ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ನಾನೇ ಬೆಳೆದಿರ್ತಕ್ಕಂಥ ಮದರಂಗಿ ಇಲ್ಲವೇ ಗೋರಂಟಿ ಸೊಪ್ಪು ಮತ್ತು ದಾಸವಾಳದ ಹೂವನ್ನು ಬಳಸಿ ಹೇಗೆ ಹೇರ್ ಡೈ ಮಾಡ್ಕೋಬೋದು ಎಂಬುದನ್ನು ನಿಮ್ಮೊಂದಿಗೆ ತಿಳಿಸುವ ಪ್ರಯತ್ನ ಮಾಡ್ತಿದ್ದೇನೆ. ಇದು ನ್ಯಾಚುರಲ್ ಆಗಿರುತ್ತೆ, ಹಾಗೆ ಯಾವುದೇ ಅಡ್ಡ ಪರಿಣಾಮಗಳಾಗೋದಿಲ್ಲ. ಬಣ್ಣ ಹಾಕೋದ್ರಿಂದ ಕೂದಲು ಹಾಳಾಗೋದ್ರ ಜೊತೆಗೆ ಇಡೀ ಕೂದಲನ್ನು ಬಿಳಿ ಮಾಡುತ್ತೆ. ಆದರೆ ಇದು ನ್ಯಾಚುರಲ್ ಆಗಿ ಇರುತ್ತೆ. ದಾಸವಾಳ, ಒಣಗಿದ ಪೂಜೆಗೆ ಬಳಸಿದ ದಾಸವಾಳ, ಬೆಟ್ಟದ ನೆಲ್ಲಿಕಾಯಿ, ಮೊಸರು, ಸ್ವಲ್ಪ ಮೆಂತ್ಯ ಪೌಡ್ರು ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಮನೆಯಲ್ಲಿ. ಅದು ಇದಿಷ್ಟನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ ನಂತರದ ಆ ಚಿರಟವನ್ನು ನಾನು ಈ ರೀತಿ ಕೂದಲಿಗೆ ಅಪ್ಲೈ ಮಾಡಿದ್ದೇನೆ. ಇದೊಂದು ಆರೋಗ್ಯಕ್ಕೆ ಉಪಯುಕ್ತವಾದಂಥದ್ದು. ನೀವು ಕೂಡ ನಿಮಗೆ ಇಷ್ಟ ಇದ್ದರೆ ಈ ರೀತಿಯ ಮಿಶ್ರಣವನ್ನು ಬಳಸಿ ಒಂದು ಆರೋಗ್ಯಕರವಾದ ಜೀವನ ಶೈಲಿಯನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.